ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಣ ಬಂದ, ಹಣ ಬಂದ, ಹಣ.
ಹಾಯ್, ನಮ್ಮ ಚಾನಲ್ ಹೆಸರು ಗೊತ್ತಿದೆಯಾ ನಿಮಗೆ? ಏನು ಕೇಳಿಸ್ತಿಲ್ಲ?
Fabulous Family.
Fabulous Family. Okay, ಈ ಚಾನಲಿಂದ ಇವತ್ತೊಂದು ಆ್ಯಕ್ಟಿವಿಟಿ ಮಾಡೋಣ. ರೆಡಿನಾ ನೀವು?
ರೆಡಿ.
ನಿಮ್ಮ IQ testing activity. ನೀವು ಆಡ್ತೀರಾ? ಮತ್ತೆ ಸೈಡಿಗೆ ಬನ್ನಿ.
ಸೈಡಲ್ಲಿ ಹೋಗಿ.
ಓಕೆ, ಇವ್ರ IQ test ಮಾಡೋಣ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಲ್ಲೊಂದಷ್ಟು ಪ್ಯಾಟ್ರನ್ಸ್ಗಳು ಮಾಡಿದ್ದೀನಿ. ಈ ಪ್ಯಾಟ್ರನ್ಸ್ನ ಅವರು ನೋಡ್ಕೊಂಡು ಎಸತ್ಯಾರು ನೋಡ್ಕೋಬೋದು, ಬಟ್ ಅಲ್ಲಿ ಸೇಮ್ ಮಾಡಿದಾರೆ ಅಲ್ವಾ ಅಂತ ನೋಡೋಣ. ಯಾರು ಫಸ್ಟ್ ಮುಗಿಸ್ತಾರೆ ಅಂತಲೂ ನೋಡೋಣ. Your time starts now. Box ಏನು ಮಾಡಿದ್ದೀನಿ ಅದೇ ಥರ ಬಾಕ್ಸು ಮಾಡಬೇಕಪ್ಪ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಬಾಕ್ಸ್ ಏನು ಮಾಡಿದ್ದೀನಿ ಅದೇ ಥರ ಬಾಕ್ಸು ಮಾಡಬೇಕಪ್ಪ. ಅಮ್ಮ, ಸೈಡ್ ಬನ್ನಿ, ಸೈಡ್ ಬನ್ನಿ. ಕಮಾನ್ ಅಮ್ಮ, ಅಪ್ಪ ಫಾಸ್ಟ್ ಮಾಡ್ಬೇಕಾ, ಚಿಕ್ಕಪ್ಪ ಮಾಡ್ಬೇಕಾ?
ಫಿನಿಶ್ ಆಯ್ತಲ್ಲ ನಂದು.
ಅಲ್ಟಿ.
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಅಮ್ಮಗಳ. ಇನ್ನೊಂದು, ಇನ್ನೊಂದು. ಕರೆಕ್ಟ್ ಆಗಿದೆಯಾ? ಚೆಕ್ ಮಾಡ್ಕೊಂಬಿಡಿ. ಕರೆಕ್ಟ್ ಆಗಿದೆಯಾ ಎಲ್ಲಾನು ಚೆಕ್ ಮಾಡ್ಕೊಳ್ಳಿ.
ನಾನು ಫಸ್ಟ್ ಮುಗಿಸ್ಬಿಟ್ಟೆ, ನಂದು ಆಗೋಯ್ತು. ಹಾಂ, ಫಸ್ಟ್ ಬಂದವ್ರಿಗೆ ಏನು ಇವಾಗ? ಹಾಂ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಡನ್. ಈಗ ಯಾರ್ಯಾರು ಎಷ್ಟೆಷ್ಟು ಕರೆಕ್ಟಾಗಿ ಮಾಡಿದ್ದಾರೆ ಅಂತ.
ಇದು ನಂದು.
ಸೆಕೆಂಡ್ ಒನ್ ಅದು.
First, second, third.
ಹಾಂ.
ಸ್ಪೈರಲ್ಲು.
ಥರ್ಡ್ ಸ್ಪೈರಲ್, ಅದು ಏನದು?
ಸ್ಪೈರಲ್.
ಅದು ಸ್ಪೈರಲ್ ಅದು.
ಹಾಂ.
ನನ್ನ ಮೇಲೆ ಆಣೆ ಇಟ್ಟೇಳು.
ಎಷ್ಟರ ಮಟ್ಟಿಗೆ ಅದು ಸ್ಪೈರಲು? ಇಲ್ಲಿ ನೋಡಿ ಆ ಥರ ಇದೆ, ಅಲ್ಲಿ ನೋಡಿ ಆ ಥರ ಇದೆ.
ಅದು ಬಿಟ್ಟು ಹಾಕು.
ಓಕೆ, ನೆಕ್ಸ್ಟ್ ಒಂದು ರಾಂಗ್.
ಸಣ್ಣ.
ಸಣ್ಣ, ಓಕೆ.
ಡಾಲ್.
ಡಾಲ್, ಅದು ಸ್ನೋಮ್ಯಾನ್.
ಹಾಂ, ಸ್ನೋಮ್ಯಾನ್.
ಹಾಂ, ಕೈ ಇನ್ನೊಂದು ಕೈ ಏನಾಯ್ತು?
ರಾಂಗ್ ಅದು, ರಾಂಗ್ ಅದು.
ಇದೆಯಲ್ಲ, ಇಲ್ಲಿದೆ ಇಲ್ಲಿದೆ.
ಕೆಳಗಡೆ ಅಲ್ಲ, ಮೇಲ್ಗಡೆ ಇರ್ಬೇಕು ಅದು.
ಇನ್ನೊಂದು ಕೈ ಏನಾಯ್ತು?
ಅದು ಬರ್ದಿಲ್ಲ ಅಂದ್ರೆ ನಾನೇನು ಮಾಡಲಿ?
ಮೇಲ್ಗಡೆ ಇರ್ಬೇಕು. ಇಲ್ಲಿ 3 ಡಾಟ್ಸ್ ಹಿಂಗಿದೆ, ನೀನ್ ಹೆಂಗ್ ಇಟ್ಟಿದ್ಯಾ ನೋಡು.
ಹಾಂ
ಹ್ಞೂ, ಹೋಯ್ತು.
ಎರಡು ರಾಂಗ್, ಸೆಕೆಂಡ್ ರಾಂಗ್.
ಆ
ಅಲ್ಲೆಲ್ಲ ನೋಡು.
ಹಾಂ, ಸರಿ.
ಸಣ್ಣ ಸಣ್ಣ ರಾಂಗೆ
ಏನು ಸಣ್ಣ ರಾಂಗ್ ನಿಂಗೆ? ಅದು ಬರೆಯೋದೇ ಹಂಗೆ, ನನ್ನ ಪೆನ್ಸಿಲ್ ಇದ್ದಿದೆ ಆ ಥರ.
ಅದ್ ನೋಡಿ. ನೀವು ಪೆನ್ಸಿಲ್ ಇರೋದು, ಪೆನ್ಸಿಲ್ ಯಾವ ಥರ ಕ್ರಾಸಲ್ಲಿ ಇರುತ್ತಾ ಪೆನ್ಸಿಲ್?
ಸರಿ, ಆಯ್ತು ಆಯ್ತು ಆಯ್ತು.
ಹ್ಞೂ, 3
ಆಯ್ತು,
ಹಾಂ,
ರಾಂಗು, 3 ರಾಂಗು.
ನೆಕ್ಸ್ಟ್. ಹಾಂ,
ಎಲ್ಲಿ ತ್ರೀ ರಾಂಗು?
ಒಂದು ಸಣ್ಣ ಸ್ನೋಮ್ಯಾನು, ಸ್ಪೈರಲ್.
ಸನ್ನು, ಸ್ನೋಮ್ಯಾನು, ಸ್ಪೈರಲು.
ಸಣ್ಣ ಎಲ್ಲಿಂದ ರಾಂಗ್ ಇದು?
ಅದು ನೋಡೋದು ಹೆಂಗ್ ಹೋಗಿದೆ.
ನಿಂದು ನೋಡಿ ಇಲ್ಲಿ ಎಷ್ಟಿದೆ ಪಾಯಿಂಟ್ಸು? ನಿಂದು ಅಷ್ಟಿದೆಯಾ? ನಿಂದು ರಾಂಗು ಅಲ್ಲ.
ನನ್ ಸಣ್ಣ ಅದು ಪೂರ್ತಿ ಗೊತ್ತಾಗುತ್ತೆ, ಅದು ಏನಂತ ಹೇಗ್ ಗೊತ್ತಾಗುತ್ತೆ ಅದು?
ಅಷ್ಟೊಂದು ಬಂದೇ ಇಲ್ಲಲ್ಲ ಅಲ್ಲಿ.
ಒಂದ್ ಮೂರ್ ಮಾತ್ರ ಬಂದಿದೆ ಅಲ್ಲಿ ಸೈಡಲ್ಲಿ, 3 ಮಾತ್ರ ಸೈಡಲ್ಲಿ ಬಂದಿರೋದು.
ಇಲ್ಲ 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 ಇಲ್ಲ. ನಿನಗಿದೇನಂತ ಕನ್ವೆ ಆಗುತ್ತೆ ಶ್ರೀರಾಮ?
ಏನು ಅದು ಏನು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಇದೇನಂತ ಅನಿಸ್ತದ ನಿನ್ಗೆ?
ಆ ಸಣ್ಣ ಅನ್ನಿಸ್ತದ್ರೆ ನಿನಗದು?
ಹಾಂ, ಸಣ್ಣ ಮಾರ್ಕ್ ಬಂತು.
ಹಾಂ, ಓಕೆ, ಕನ್ಸಿಡರ್.
ಇನ್ನೇನು ಅನ್ನಿಸ್ತದ? ಇದು ಬಿಡು, ನಾನು ಕೊಡಲ್ಲ, ನಾನೇ ಕೊಡಲ್ಲ ಬಿಡು. ಇದು ಸ್ಪೈರಲ್ ಅನ್ನಿಸ್ತದ ಅನ್ಸಲ್ಲ? ಇಲ್ಲ, ಸ್ಪೈರಲ್ ಅನ್ಸಲ್ಲ. ನಿಂದು ಬರ್ತದ, ನಾನು ಬರ್ತೀನಿ ಅಲ್ಲಿಗೆ.
ಪರವಾಗಿಲ್ಲ.
ಹಾಂ ಸರಿ, ಆಯ್ತು. ಇದು ಆ್ಯಶು.
ಹಾಂ, ನೆಕ್ಸ್ಟ್ ಆ್ಯಶ್ ಬಂತು.
ನಾನು ಅಲ್ಲಿ ಬಂದಾಗ ನಾನು
ಆ್ಯಶ್ ಇದೆ, ಫ್ಲವರ್ ಇದೆ, ಹಾರ್ಟ್ ಇದೆ, ಎಲ್ಬೋ ಮಾರ್ಕ್ ಇದೆ.
ಹಾಂ, ಫ್ಲವರ್ ಇದೆ, ಆರ್ಟ್ ಇದೆ, ಎಲ್ಲು. ಹಾಂ, ಫೋನ್ ಮಾರ್ಕ್ ಅದು ಡಬಲ್ ಆಯಿತು.
ಅದೇನದು?
ಏನು ಮಾಡೋಕ್ಕಾಗುತ್ತೆ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರಾಂಗ್ ರಾಂಗ್, ಅದು ರಾಂಗ್ ರಾಂಗ್.
ಎರೇಸರ್ ಕೊಟ್ಟಿಲ್ಲ, ಎರೇಸರ್ ಕೊಟ್ಟಿಲ್ಲ ಅಲ್ಲ.
ಎರೇಸರ್ ಇಲ್ಲ, ಎರೇಸರ್ ಇಲ್ಲ.
ಎರೇಸರ್ ಇದ್ರೆ
ಆಮೇಲೆ ಇಂಟು ಮಾರ್ಕ್ ನಾನು ಎಷ್ಟು ದಪ್ಪ ಮಾಡಿದ್ದೀನಿ?
ದಪ್ಪ ಗಿಪ್ಪ ಅದು
ಹೌದು, ಅದು ಹಂಗೆ ಇರೋದು ಶೇಪು, ಅದು ಹಂಗೆ,
ಅದೆಲ್ಲ ಕನ್ಸಿಡರ್ ಪ್ಯಾಟ್ರನ್, ಅದೆಲ್ಲ
ಸರಿ ಆಯಿತು.
ಅದು ಹಂಗೆ ಇರೋದು.
ಕನ್ಸಿಡರ್.
1 2 3.
1 2 ಫೋನ್ 3, ಸ್ಪೈರಲ್ 4.
ಸ್ಪೈರಲ್ ಅನ್ಸಲ್ಲ ಅದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಕಡೆಯಿಂದ ಯಾವ ಕಡೆಯಿಂದ ಅಲ್ಲ ನೋಡು, ಇದು ಹಿಂಗ್ ಹೋಗ್ಯದ.
ಸ್ಪೈರಲ್ ಬರಿಬೇಕಾದ್ರೆ ಮಿಸ್ಟೇಕ್ ಆದ್ರೆ ಏನು ಮಾಡೋದು?
ಸೊ ಅದು ಅದೇ ತರ ಇರ್ಬೇಕು.
ಸರಿ ಆಯಿತು, ಓಕೆ.
ನೆಕ್ಸ್ಟ್ ಇವಾಗ ಕಿಶೋರ್ದಾಯ್ತು. ನೆಕ್ಸ್ಟ್ ಪ್ರಜ್ವಲ್.
ಎಷ್ಟು ರಾಂಗ್ ಆಯ್ತು ನಂದು? ನಾಲ್ಕಲ್ಲ,
ಹಾ, 4 ರಾಂಗ್.
ಹಾಂ, ಪ್ರಜ್ವಲ್ ಮೇಯ್ನ್ ಆಗಿ ಫಸ್ಟು ಬಾಕ್ಸೇ
ಹಾ,
ಬಾಕ್ಸೇ ಮಾಡಿಲ್ಲ.
ಹಾಕ್ಕೊಂಡಿಲ್ಲ.
1 ರಾಂಗ್,
ಬಾಕ್ಸ್ ಐತಿ.
ಹಾಂ,
ಬಾಕ್ಸೇ ಇಲ್ಲ.
ಬಾಕ್ಸ್ ಏನ್ ಬಾಕ್ಸ್ ಇರ್ಬೇಕು ಅಂತ ಇದೆಯಾ ಅದು?
ಇರಬೇಕು ಇರಬೇಕು, ಹೇಳ್ದೆ ಹೇಳ್ದೆ.
ಹೇಳಿದ್ರಲ್ಲ, ಮೆನ್ಷನ್ ಮಾಡಿದ್ರಲ್ಲ. ಶೀಟಲ್ಲೇ ತಾನೇ ಇದೆ.
ಹ್ಮ್, ಓಕೆ.
ಹಾಂ,
ಅದು ಬಿಟ್ಟರೆ ನೆಕ್ಸ್ಟು ಇದು ವೇವಿ ಲೈನ್ ಬಂದ್ಬಿಟ್ಟು 4 ಇರಬೇಕು, 3 ಇದೆ.
ಮೂರೇ ಇದೆ,
ಹಾ
4 ಇರಬೇಕು, 3 ಇದೆ.
2 ಮಿಸ್ಟೇಕು.
ಹಾ,
ಇನ್ನು ಮಿಕ್ಕಿದೆಲ್ಲ ಓಕೆ.
ಇದು ನೋಡಿ, ಇದು ಡೌನ್ ಇದೆ, ಈಗಿರ್ಬೇಕು, ಕ್ರಾಸ್ ಆಗಿರ್ಬೇಕು ನೋಡು.
ಯಾವುದು ಅದು ಗೊತ್ತಾಗುತ್ತೆ, ಅದು ಫೋನ್ ಮಾರ್ಕ್ ಗೊತ್ತಾಗೇ
ಫೋನ್ ಮಾರ್ಕು
ಅದೇ ಥರ ಸ್ಪೈರಲ್ಲು ಗೊತ್ತಾಗುತ್ತೆ ನಂದು.
ಆಗ್ತದೆ. ಸ್ಪೈರಲ್ ಶೇಪ್ ಅದು ಬೇಕು, ಸ್ಪೈರಲ್ ಶೇಪ್ ಬೇಕಲ್ಲ. ನೀನ್ ಸ್ಪೈರಲ್ ಶೇಪ್ ಎಲ್ಲದ?
ಸರಿ ಆಯ್ತು, ಓಕೆ.
ಇದು 1 2
2 ಅಷ್ಟೇ.
ಹಾಂ,
ಹ್ಞೂ ಹ್ಞೂ, 2 ಅಷ್ಟೇ.
2. ಹಾಂ, ನೆಕ್ಸ್ಟ್ ಶ್ರೀರಾಮ್ಗೆ.
ಇರೋ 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 ಇದೇನಿದು ಲೈನು?
ಯಾವುದು? ಏ, ಅದು ಸ್ಟಾರ್ಟಿಂಗ್ ಆಗಿದ್ದದು.
ಇಲ್ಲ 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 ಇಲ್ಲ, ನಂದು ಸ್ಟಾರ್ಟಿಂಗೇ ಆಗಿರೋವೆಲ್ಲಾನು.
ಅಲ್ಲಲ್ಲ, ಸ್ಟಾರ್ಟಿಂಗ್ ಆಗಿದ್ದದು ನಂದು.
ಟೋಟಲ್ 3.
ಸ್ಟಾರ್ಟಿಂಗ್ ಆಗಿದ್ದದು. ಯಾವ ಲೈನು ಸ್ಟಾರ್ಟಿಂಗ್ ಆಗಿರೋದು ಅದು.
ಶ್ರೀರಾಮ ಅಗ್ರಿನೇ ಇಲ್ಲ, ಅಗ್ರಿನೇ ಇಲ್ಲ ನೋಡಿದು, ಇಲ್ಲ ನೋಡಿದು.
ಸರಿ ಸರಿ, ಆಯ್ತು.
ಎಕ್ಸ್ಟ್ರಾ ಮಾಡ್ಯಾರ.
3 3
ಹಾ, ಎಕ್ಸ್ಟ್ರಾ.
ನೆಕ್ಸ್ಟ್
ಇಲ್ಲ, ಹಾ, ಎಕ್ಸ್ಟ್ರಾ
3 3.
ಮುಗಿಲ್ಲ.
ಮೂಗೇ ಇಲ್ಲ. ಒಂದು ಒಂದು ಬಾಕ್ಸ್, 2 ವೇವ್, 3 3
3.
3.
ಮಿಸ್ಟೇಕ್ಸು.
ಹ್ಮ್
ಅಂದರೆ ಅವ್ನು ಟೈಮಿಂಗ್ ತಗೋ.
ಹಾಂ, ಟೈಮಿಂಗ್ ಅವನೇ ಲಾಸ್ಟ್ ಮುಗಿಸಿದ್ದು.
ಹಾಂ, ಅವನೇ ಲಾಸ್ಟು.
ಹ್ಮ್.
ನೆಕ್ಸ್ಟ್ ಶ್ರೀರಾಮ್.
ಹಾಂ, ಇವಂದು ಸ್ಪೈರಲ್ ಉಲ್ಟಾ ಇದೆ.
ಥು ಥು ಥು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬಟ್ ಸ್ಪೈರಲ್ ಸ್ಪೈರಲ್ ತರ ಕಾಣ್ತಾ ಇದೆ.
ಪ್ರಜ್ವಲ್ ಏನು ಹೇಳಿದ್ದು, ಯಾವ ಕಡೆಯಿಂದ ಬಂದು ಎಲ್ಲಿಗೆ ಎಂಡ್ ಆಗಿದೆ?
ಕಂಟೆಂಟ್ ಬರ್ದಿರೋದು ಅವರ ಪ್ರಜ್ವಲ.
ಹಾಂ ಸರಿ ಆಯ್ತು, ಅದೇ ಕಂಟೆಂಟ್ ಇಡ್ತೀನಿ. ಹಾಂ
ಅಲ್ಲ, ಅವ್ರು ಮೆನ್ಷನ್ ಮಾಡಿಲ್ವಲ್ಲ ಸ್ಪೈರಲ್ ಆಗಿ.
ಇಲ್ಲ ಇಲ್ಲ, ಅದು ಬೇಕದು.
ಸ್ಪೈರಲ್ ಸ್ಪೈರಲ್ ಇರ್ಬೇಕಷ್ಟೇ, ಅದು ಹೀಗೆ ಹಾಗೆ ಅಂತ ಇಲ್ಲ.
ಆ ಥರ ಎಲ್ಲ ಹೇಳಂಗಿಲ್ಲ ನೀನು. ಆ ಥರ ಹೇಳಂಗಿದ್ರೆ ನಂದು ಡಾಲ್ ಇದು ಏನಿದೆ ಸ್ನೋಮ್ಯಾನ್ ಇದೆ, ನೀನು ಅಲ್ಲೇ ಡಾಟ್ ಇಲ್ಲ ಇಲ್ಲೇ ಡಾಟ್ ಇಲ್ಲ ಅಂತ ಹೇಳಂಗಿಲ್ಲ.
ನೋ ಮ್ಯಾನು, ನಾನು ಉದ್ದ ಡಾಟ್ ಬೇಕು ಅಂದ್ರೆ ನೀನು
ಇಲ್ಲ
ಕನ್ಸಿಡರೇ ಮಾಡಲ್ಲ ಅದನ್ನ.
ಇದು ಮಾಡಿದ್ದಿಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅದು ಕರೆಕ್ಟ್. ಸ್ಪೈರಲ್ ಉಲ್ಟಾ ಅದ.
ಹಾಂ
ಹಾಂ
ಸ್ಪೈರಲ್ ಉಲ್ಟಾ.
ರಾಂಗ್ ಇಲ್ಲ, ಒಂದು ಮಿಸ್ಟೇಕು.
ವೇವ್ ವೇವ್.
ವೇವ್ ಒಂದು, ಎರಡು
ಹಾಂ
ಎರಡು.
ಸಣ್ಣ ಅಗ್ರಿ ಮಾಡ್ತೀನಿ ನಾನು ನಿನ್ನ ಕಡೆಯಿಂದ.
ಹಾಂ, ಸಣ್ಣ ಅಗ್ರಿ. ಹಾಂ, ಅಗ್ರಿ ಸಣ್ಣ.
ಇಲ್ಲ. ಹಾಂ
ಹಾಂ
ಸರಿ, ಎರಡು ಮಿಸ್ಟೇಕ್ ಇವಂದು. ಬಟ್ ಇವನ್ ಸೆಕೆಂಡ್ ಇಲ್ಲ ಇರು, ಇಲ್ಲೊಂದು ಕೈ ಬಂದಿದೆ, ಇಲ್ಲೊಂದು ಕೈ ಬಂದಿದೆ, ಎಕ್ಸ್ಟ್ರಾ ಬಂದಿದೆ.
ಹ್ಞೂ ಹ್ಞೂ ಮೂರು.
ಮೂರು
ಹಾಂ, ಮೂರು.
ಹ್ಞೂ
ಮೂರು.
ಪ್ಲಸ್ ಮಾರ್ಕ್ ನೋಡಿದ್ದು,
ಹ್ಞೂ
ಹಾಂ, ನಾಲ್ಕು.
ಪ್ಲಸ್ ಮಾರ್ಕ್ ಥರನೇ ಇಲ್ಲ ಅದು,
ಹಾಂ, ನಾಲ್ಕು.
ನಾಲ್ಕು.
ಕರೆಕ್ಟಾ? ಹಾಂ
ಸೊ ಇವಾಗ ಏನು ಡಿಸೈಡೇಷನ್ ಬಂದ್ರಿ ಪ್ರಜ್ವಲ್?
ಯಾರು ಯಾರು ಡಿಸೈನ್ ಮಾಡಬೇಕಾಗಿರೋದು?
ಪ್ರಜ್ವಲ್.
ಹ್ಞೂ
ಹ್ಞೂ
ನಾನೇ ಫಸ್ಟು.
Congratulation brother.
Congratulations Kishore Kashyap ಅವರೇ, you won the match.
ನಾಲ್ಕು ಮಿಸ್ಟೇಕು ಫಸ್ಟ್ ಮುಗಿಸಿದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫಸ್ಟ್ ಮುಗಿಸಿದ್ ಓಕೆ, ಫಸ್ಟ್
ಹೌದಾ? ಅವ್ರದ್ದು ಜಾಸ್ತಿ ಫಸ್ಟ್
ಫಸ್ಟ್ ಮುಗಿಸಿದ್ದವರು, ಫಸ್ಟ್
ಒಂದು ನಿಮಿಷ, ಫಸ್ಟ್
ಮುಗಿಸಿದವರು.
ಮುಗಿಸಿದ್ದವರು.
ಆಮೇಲೆ
ಮುಗಿಸಿದವರು
ನಾಲ್ಕು ಮಿಸ್ಟೇಕ್ ನಂದು, ಶ್ರೀರಾಮಂದು ನಾಲ್ಕು ಮಿಸ್ಟೇಕು,
ಆದರೆ ನಾಲ್ಕು ಮಿಸ್ಟೇಕು.
ಓಕೆ.
ನೀನು ಥರ್ಡ್ ಮುಗಿಸಿದ್ದು ಆದರೆ ಎರಡು ಮಿಸ್ಟೇಕು.
ಹ್ಞೂ, ಎರಡು,
ನೀನು
ಎರಡಲ್ಲ ಮೂರು ಮಿಸ್ಟೇಕ್.
ಮೂರು.
ಮೂರು ಮಿಸ್ಟೇಕು.
ಹಾಂ ಸೆಕೆಂಡ್ ಮುಗಿಸಿದ್ದು ನಾಲ್ಕು mistake.
ನೀನು ಸೆಕೆಂಡ್ ಮುಗಿಸಿದ್ದು ನಾಲ್ಕು mistake. So how do I consider?
considered
First, second, third ಇರಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದೇ ಹಾಗೆ
ಇಲ್ಲ ಕರೆಕ್ಟ್ ಆಗಿರಲಿ, ಕರೆಕ್ಟಾ?
ಎರಡನೇ ಮೂರು ಜನ.
ಹ್ಞೂ,
ಇವಾಗ ನಿಮ್ಮ ಮೂರು ಜನಕ್ಕೆ ಏನು ಮಾಡಿದ್ರಿ? ಯಾವ್ದಾದ್ರು ಯಾರ್ಯಾರು ಡಿಸೈಡ್?
ಹಾಂ, ಹೇಳ್ರಪ್ಪ, ಹೇಳ್ರು.
ನೀವು
ನೀವು ಡಿಸೈಡ್ ಮಾಡ್ಬಿಟ್ಟು
ನೀವು ಹೇಳಿ.
ಹೇಳ್ಬೇಕು, ಕಂಟೆಂಟ್ ಬರ್ದಿರೋದು ನೀವು ತಾನೆ.
ಹೇಳ್ಬೇಕು ಇಬ್ರು.
ನಾನು ಕಂಟೆಂಟ್ ಬರ್ದಿದ್ದೀನಿ. ನನ್ನ ಪ್ರಕಾರ ಫಸ್ಟ್ ಗೋಸ್ ಟು ಟೈಮಿಂಗ್ಸ್ ಪ್ರಕಾರ ನೋಡಿದ್ರೆ ಓಕೆ, ಕಿಶೋರೇ ತಗೊಳ್ತೀನಿ ಟೈಮಿಂಗ್ಸ್ ಪ್ರಕಾರ.
ಹ್ಞೂ,
ನಾನು ಮುಗಿಸಿ 20 ಸೆಕೆಂಡ್ ಆದ್ಮೇಲೆ ಅವ್ರು ಮುಗಿಸಿರೋದು.
ಆಯಿತಾ?
ಎಲ್ಲ ತಗೊಂಡಿಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 10 ಸೆಕೆಂಡ್ಸ್ ಆಗಿರ್ಬೋದು.
20 ಸೆಕೆಂಡ್ ಆಗಿಲ್ಲ ಒಂದು.
20 ಸೆಕೆಂಡ್ ಆಗಿಲ್ಲ.
ಸರಿ, ನೀನು ಹೇಳ್ಬೇಕು ಎಷ್ಟು ಸೆಕೆಂಡ್.
ಅವ್ನು ಕಂಪ್ಲೀಟ್ ಮಾಡೋದಲ್ಲಿದ್ದ ಟೈಮಿಂಗ್ಸ್ ಪ್ರಕಾರ ಕಿಶೋರ್, ಆಮೇಲೆ ಕಂಪ್ಲೀಟಾಗಿ ನೀಟಾಗಿ ವರ್ಕಿಂಗ್ ಪ್ರಕಾರ ಶ್ರೀರಾಮ್.
ಹಾಂ ಹ್ಞೂ ನಾಲ್ಕು ಮಿಸ್ಟೇಕ್ ಇದೆ, ಮೂರು ಮಿಸ್ಟೇಕ್ ಇದೆ, ಒಂದು
ಓಕೆನಾ? ನೋ, ನಾಲ್ಕು ಮಿಸ್ಟೇಕ್ ಇದ್ರೆ
ನಂದು ಮೂರು ಮಿಸ್ಟೇಕ್.
ಇವನು
ಹಾಂ, neatness, I am talking about neatness.
neatness Srirama, Srirama first ನೀಟಲ್ಲಿ
ನೀಟ್ನೆಸ್ಸಲ್ಲಿ ಇದು ಆಯಿತಾ?
ಹ್ಞೂ,
ಬ್ಲ್ಯಾಕ್ ಕಲರ್
ಆಮೇಲೆ without any mistake, I mean ನೀವು ಎನಿ ಮಿಸ್ಟೇಕ್ ಅಲ್ಲ, ಕಮ್ಮಿ ಮಿಸ್ಟೇಕ್ ಅಂತ ಮಾಡಿರೋದಲ್ಲಿ ಪ್ರಜ್ವಲ್ಗೆ ಹೋಗುತ್ತೆ.
ಪ್ರಜ್ವಲ್.
So goes to high five man, five man,
so thank you. So ಎಲ್ಲರೂ ಒಂದೊಂದ್ರಲ್ಲಿ ಫಸ್ಟ್
ಯಾರು
high five man.
ಬಂದಿದ್ದೀವಿ. ಎಲ್ಲರೂ ಒಂದೊಂದ್ರಲ್ಲಿ ಫಸ್ಟ್ ಬಂದಿದ್ದೀವಿ.
ಅಲ್ಲ ಜಾಸ್ತಿ ಫಸ್ಟ್ ಬಂದಿರೋದು?
ಟೈಮಿಂಗಲ್ಲಿ ನೀನು, ನೀಟ್ನೆಸ್ ಅಲ್ಲಿ ಇವನು, ಕಡಿಮೆ ಮಿಸ್ಟೇಕ್ಸ್ ಅಲ್ಲಿ ನಾನು.
ಟೈಮಿಂಗಲ್ಲಿ ನೀನು, ನೀಟ್ನೆಸ್ಸಲ್ಲಿ ಅವನು, ಕಮ್ಮಿಸಲ್ಲಿ ಯಾರು?
ಹಾಂ
ಸೊ IQ test ನನ್ ಚೆನ್ನಾಗಿದೆ.
ಏನ?
ಅದಂಗೆ ಹೇಳ್ತೀಯ ನೀನು?
ಕಡಿಮೆ ಮಿಸ್ಟೇಕ್ಸ್. I game ಏನು IQ test.
ಸರಿ ಆಯ್ತು, ಓಕೆ,
<laughs>
Observation skill
ಹಾ,
ನೆಕ್ಸ್ಟ್ ವಿಡಿಯೋಲ್ಲಿ ನೋಡ್ಕೊತೀನಿ.
ಶಾರ್ಪ್ ಅಲ್ಲಿ.
ಬಾಯ್.
ಹೇಗೆ ಅನ್ನಿಸ್ತು ನಿಮಗೆ?
Yeah, it's good time pass.
back to olden days ಅಂತ.
ಬ್ಯಾಕ್ ಟು ಓಲ್ಡನ್ ಡೇಸ್ ಅಂತ ಅನ್ಸುತ್ತಾ? ಅಲ್ಲ, ಇನ್ನೂ ಒಂದಷ್ಟು ಈ ಥರ ಕ್ರಿಯೇಟಿವ್ ಐಡಿಯಾಸ್ ಮಾಡೋಣ.
ಇಲ್ಲ, ಕೂತ್ಕೊಂಡು ಮಾಡೋದ್ರಿಂದ ಎಕ್ಸಸೈಸು ಆಗುತ್ತೆ ಇದ್ರ ಜೊತೆ ಒಂದು.
ಎಕ್ಸಸೈಸು ಆಗುತ್ತೆ, ಮೈಂಡ್
ಹ್ಞೂ
ನಮ್ಮದು IQ power ಗೊತ್ತಾಗುತ್ತೆ.
ಓಡಿಸೋದಕ್ಕೂ ಹೆಲ್ಪ್ ಆಗುತ್ತೆ.
ನನ್ನ ಹೊಟ್ಟೆಲಿ ಕಡಿಮೆ ಮಾಡೋಕ್ಕೂ ಚಾನ್ಸ್ ಸಿಗುತ್ತಿದ್ರಿಂದ.
ಚಾನ್ಸೇ ಇಲ್ಲ, ನೋ ವೇ.
ಬರೀ
ಇಬ್ರು ಬನ್ನಿ ಇಲ್ಲಿ,
ಅದೇ ಇದು ಹೇಳಿದ್ದು ಎಕ್ಸರ್ಸೈಸ್ ಆಗಲಿಲ್ಲ ಇದು.
ಎಕ್ಸಸೈಸ್ ವಿಡಿಯೋ ಮಾಡೋಣ.
ಇಬ್ರು ಬನ್ನಿ ಬೇಗ ಇಲ್ಲಿ.
ಕೂತ್ಕೊಂಡು ಅಲ್ಲಿ ಹೋಗಿ ಬರೋದು, ಇಲ್ಲಿ ಕೂಡೋದು. ಹಾಂ.
ಆಗುತ್ತೆ.
ಹಾಂ, running and squats.
ಪುಷಪ್ಸ್, ಹಾಂ, push-ups, running ಎಲ್ಲ ಆಗುತ್ತೆ.
ಹಾಂ, next apps ಕೊಡು.
Squats, sorry, not
Next activity ಮಾಡೋಣವಾ?
ಇದಕ್ಕೆ
ಒಂದು ಕೈ ಅದ ನಮ್ಮ ಜೊತೆ ಆಗಲ್ಲ.
ಸರಿ,
ಸಾರಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye.
Bye bye.
Okay, fine,
Bye
Bye bye.
bye bye.
bye bye bye.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.